ಇವತ್ತು ಇಪ್ಪತ್ತೈದು ವರ್ಷದ ಬೆಳ್ಳಿ ಹಬ್ಬವನ್ನು ಸಂಭ್ರಮದಿಂದ ಸಡಗರದಿಂದ ಆಚರಣೆ ಮಾಡಿ ಮುಖಾಂತರ ಫ್ಲಾಗನ್ನು ಆಯ್ಕೆ ಮಾಡಿದ್ದೇವೆ. ಸಾರುದೇ ಉಳ್ಳಂಥ ಕುಮಾರಸ್ವಾಮಿ ಅವರ ನಾಯಕತ್ವದಲ್ಲಿ ಈ ಪಾರ್ಟಿ ತುಂಬ ಚೆನ್ನಾಗಿ ಬೆಳೀಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀನಿ ನಾನು. ಕರ್ನಾಟಕದಲ್ಲಿ ಸುಮಾರು ನಾಯಕರು ಪ್ರಾದೇಶಿಕ ಪಾರ್ಟಿಯನ್ನು ಕಟ್ಟಿದರು. ಪ್ರಪ್ರಥಮವಾಗಿ ಕೆಂಗಲ್ ಹನುಮಂತಯ್ಯನವರು ಮುಖ್ಯಮಂತ್ರಿಯಾಗಿ, ಜೊತೆಗೆ ಕೇಂದ್ರದ ಸಚಿವರಾಗಿ ಸ್ವರಾಜ್ ಪಾರ್ಟಿಯಿಂದ ಕಟ್ಟಿದರು, ಅವರು ಗೆಲ್ಲಕ್ಕಾಗಲಿಲ್ಲ. ಎರಡನೇದಾಗಿ ದೇವರಾಜ ಅರಸು ಅವರು ಇಂದಿರಾ ಕಾಂಗ್ರೆಸ್ ಅಂತ ಕಟ್ಟಿ ಅವರು ಸಹ ಕೇವಲ ನಾಲ್ಕೂವರೆ ಸಾವಿರ ಓಟ್ ತಗೊಂಡು ಠೇವಣಿ ಕಳ್ಕೊಂಡದ್ದು ಇತಿಹಾಸ. ತದನಂತರ ಬಂದಂಥ ಸನ್ಮಾನ್ಯ ಗುಂಡೂರಾಯರು ಸಹ ಅವರು ಸಹ ಕಾಂಗ್ರೆಸ್ ಒಂದು ಪಾರ್ಟಿ ಕಟ್ಟಿ ಅವರು ಏನು ಅಧಿಕಾರಕ್ಕೆ ಬರಲಿಲ್ಲ. ಆದರೆ ಶ್ರೀಮಾನ್ ದೇವೇಗೌಡರು ಹೆಗ್ಡೆಯವರ ಒಂದು ಹೊಂದಾಣಿಕೆಯಲ್ಲಿ ಈ ರಾಜ್ಯದಲ್ಲಿ ಪ್ರಾದೇಶಿಕ ಪಾರ್ಟಿ ಬೆಳೀತು, ತದನಂತರ ಒಡ್ಕಂತು. ಆದರೆ ದೇವೇಗೌಡರು ರೊಟ್ಟಿ ತಿಂದು ಹಿಟ್ಟುಂಡು ಕಟ್ಟಿರೋಂಥ ಈ ರೈತರ ಪಕ್ಷದ ಪಾರ್ಟಿ ಇದು ನಿರಂತರವಾಗಿದೆ. ಇದೊಂಥರ ಗರಿಕೆ ಹುಲ್ಲಿದ್ದಂಗೆ ನಮ್ಮ ಪಾರ್ಟಿ. ಯಾವತ್ತು ಮಳೆಗಾಲದಲ್ಲಿ ಬೆಳೀತಾ ಬೇಸಿಗೆಯಲ್ಲಿ ಒಣಗುತ್ತೆ ಅಂತಲ್ಲ, ತಿರ್ಗಾ ಮಳೆಗಾಲ ಚಿಗುರ್ತದೆ. ಹಂಗೆ ಇವತ್ತು ನಮ್ಮದು ದೇವೇಗೌಡರ ಶ್ರಮ ಭಾಳ ಹೋರಾಟ, ಅವರ ಅನೇಕ ದೊಡ್ಡಟ್ಟಿ ಹೋರಾಟ ಇವತ್ತು ನೆನಪಿದೆ. ಅದೇ ರೀತಿ ನಮ್ಮ ಇದು ಇದರಲ್ಲಿ ಯಾವುದು ಚನ್ನಪಟ್ಟಣದಿಂದ ಪಾದಯಾತ್ರೆ, ಇವೆಲ್ಲವೂ ಸಹ ರೈತರ ಪರ ಹೋರಾಟ. ಯಾವತ್ತೂ ರೈತರಿಗೆ ಅನ್ಯಾಯ ಇದೆ, ಈ ಪಾರ್ಟಿ ನಿರಂತರ ನಿಲ್ತದೆ. ಶ್ರೀಮಾನ್ ಕುಮಾರಸ್ವಾಮಿ ಅವರು ಸಹ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಈ ರಾಜ್ಯದ ಜನತೆಗೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತು ಎರಡು ಲಕ್ಷ ಸಾಲ ಮನ್ನಾ ಮಾಡುವ ಮುಖಾಂತರ ರೈತರಿಗೆ ಸುಮಾರು ಇಪ್ಪತ್ತಾರು ಸಾವಿರ ಕೋಟಿನ ಸಾಲ ಮನ್ನಾ ಮಾಡಿದರು. ಅವತ್ತು ಯಾವುದೇ ಡೆವಲಪ್ಮೆಂಟಿಗೆ ತೊಂದರೆ ಆಗಿಲ್ಲ. ಇವತ್ತು ನಮ್ಮ ಕಾಂಗ್ರೆಸ್ ಪಾರ್ಟಿನಲ್ಲಿ ಆ, ಏನು ಗ್ಯಾರಂಟಿ ಗ್ಯಾರಂಟಿ ಅಂತ ಕೊಟ್ಕೊಂಡು ಯಾರ ಹೊಟ್ಟೆನೂ ತುಂಬಲ್ಲ, ಡೆವಲಪ್ಮೆಂಟು ಆಗಲ್ಲ. ಬರೀ ಎರಡೂವರೆ ವರ್ಷ ನಾನು ಮುಖ್ಯಮಂತ್ರಿ, ಅವನು ಮುಖ್ಯಮಂತ್ರಿ ಅಂತ ಕಿತ್ತಾಡ್ಕೊಂಡು ಕಾಲ ತಳ್ಳಿರೋ ಹೊರತು ಈ ರಾಜ್ಯದ ಡೆವಲಪ್ಮೆಂಟ್ ಬಗ್ಗೆ ಯಾವುದೇ ಕಾಳಜಿ ಇಲ್ಲ. ಇವತ್ತು ಇಲ್ಲ, ನಾಳೆಕ್ಕಿಲ್ಲ. ಈಗ ಯಾರೋ ಒಬ್ಬರು ಡೆಲ್ಲಿಗೆ ಹೋಗ್ಯಾರೆ, ಇನ್ನೊಬ್ಬರು ಮೈಸೂರಿಗೆ ಹೋಗಿ ಮೀಟಿಂಗ್ ಮಾಡ್ತಾರೆ. ಹೀಗಾಗಿ ಆ ಸೀಟ್ಗೆ ಅಂಟ್ಕೊಂಡು ಕೂತಿದಾರೆ ಹೊರತು ಇವತ್ತಿನ ದಿವಸ ನಮ್ಮ ರಾಜ್ಯದ ಡೆವಲಪ್ಮೆಂಟ್ ಬಗ್ಗೆ ಈ ಸರ್ಕಾರಕ್ಕೆ ಕಾಂಗ್ರೆಸ್ ಇಲ್ಲ. ಯಾವತ್ತೂ ಸಹ ಪ್ರಾದೇಶಿಕ ಪಾರ್ಟಿ ನಮ್ಮ ದೇವೇಗೌಡರು ಕಟ್ಟಿದಂಥ ಈ ಪಾರ್ಟಿ ಮುಖಾಂತರ ನಮ್ಮ ರಾಜ್ಯ ರೈತರಿಗೆ ಡೆವಲಪ್ಮೆಂಟ್ಗೆ ಅತಿ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಂಥ ಇತಿಹಾಸ ಉಳ್ಳಂಥ ಪಾರ್ಟಿ ಅಂದರೆ ಈ ಒಂದು ಪಾರ್ಟಿ. ಇವತ್ತು ಇಪ್ಪತ್ತೈದು ವರ್ಷದ ಬೆಳ್ಳಿ ಹಬ್ಬವನ್ನು ಸಂಭ್ರಮದಿಂದ ಸಡಗರದಿಂದ ಆಚರಣೆ ಮಾಡಿ ಮುಖಾಂತರ ಫ್ಲಾಗನ್ನು ಆಯ್ಕೆ ಮಾಡಿದ್ದೇವೆ. ಮುಂದಿನ ದಿವಸದಲ್ಲಿ ಈ ಪಾರ್ಟಿಗೆ ಒಳ್ಳೆ ಭವಿಷ್ಯ ಇದೆ. ಅನಿವಾರ್ಯ ಆ, ಕುಮಾರಸ್ವಾಮಿ ರಾಜ್ಯಕ್ಕೆ ಮುಖ್ಯಮಂತ್ರಿ ಸ್ಥಾನ. ಕಾರಣ ಏನು ಅಂದ್ರೆ ಎಲ್ಲನೂ ನೋಡಿ ಆಯ್ತು, ಈಗ ಎಲ್ಲನೂ ನೋಡಿ ಆಗಿದೆ. ಕುಮಾರಸ್ವಾಮಿಯವರ ನಾಯಕತ್ವನ ಈ ರಾಜ್ಯದ ರೈತ ಬಾಂಧವರು, ಸಾಮಾನ್ಯರು, ಇವತ್ತು ನಾನು ಅವ್ರ ಮನೆಗೆ ಹೋಗಿ ಕುತ್ಕೊಂಡ್ರೆ ಏಳೆಂಟು ಹತ್ತು ಲಕ್ಷ ರೂಪಾಯಿ ದುಡ್ಡು ಕೊಡ್ತಾರೆ ಬಡವರಿಗೆ, ಎಂಥದ್ದು ಆರೋಗ್ಯಕ್ಕೆ, ಆಪರೇಷನ್ಗೆ, ಸಾಲ ಮಾಡ್ಕೊಂಡವ್ರಿಗೆ ನೂರೆಂಟು ಸಮಸ್ಯೆನ ಒತ್ತು ತರ್ತಾರೆ. ಆದ್ರೆ ಯಾರಿಗೂ ಇಲ್ಲ ಅನ್ನಲ್ಲ. ತಮ್ಮ ಕೈಲಾಸ ಸಹಾಯನ ಮಾಡುವಂಥ ಸಹೃದಯ ಉಳ್ಳಂಥ ಕುಮಾರಸ್ವಾಮಿಯವರ ನಾಯಕತ್ವದಲ್ಲಿ ಈ ಪಾರ್ಟಿ ತುಂಬ ಚೆನ್ನಾಗಿ ಬೆಳೀಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀನಿ ನಾನು.
ಸರ್, ಈ ಶುಭ ಸಂದರ್ಭ ಕಾರ್ಯಕರ್ತರಿಗೆ ಏನು ಕರೆ ಕೊಡ್ತೀರಾ ಸರ್? ಕಾರ್ಯಕರ್ತರಿಗೆ ಏನು ಕರೆ?
ಮುಂದಿನ ದಿನಗಳಲ್ಲಿ ಈ ಪಕ್ಷವನ್ನು ಅಧಿಕಾರಕ್ಕೆ ತನ್ನಿ, ಎಲ್ಲ ಕಾರ್ಯಕರ್ತರಿಗೂ ಅನುಕೂಲ ಆಗ್ತದೆ, ಈ ರಾಜ್ಯದ ಜನತೆಗೆ ಅನುಕೂಲ ಆಗುತ್ತೆ.